ದಯವಿಟ್ಟು ಬನ್ನಿ ಸರ್. ಮಾನ್ಯ ಸಚಿವರು ಇದೀಗ ಬಂದಿದ್ದಾರೆ, ದಯವಿಟ್ಟು ಲೈನ್ ಅಪ್ ಆಗಬೇಕು. ಒಂದು ಮಾನ್ಯ ಸಚಿವರು ಬ್ಯಾಟ್ ಬೀಸುವ ಮೂಲಕ ಸೌಹಾರ್ದ ಬ್ಯಾಟ್ ಅನ್ನು ಬೀಸುವ ಬ್ಯಾಟ್ ಅನ್ನ ಬೀಸುವ ಮೂಲಕ ದಯವಿಟ್ಟು ಬನ್ನಿ ಸರ್. ಮಾನ್ಯ ಸಚಿವರು ಇದೀಗ ಬಂದಿದ್ದಾರೆ, ದಯವಿಟ್ಟು ಲೈನ್ ಅಪ್ ಆಗಬೇಕು. ಒಂದು ಮಾನ್ಯ ಸಚಿವರು ಬ್ಯಾಟ್ ಬೀಸುವ ಮೂಲಕ ಸೌಹಾರ್ದ ಬ್ಯಾಟ್ ಅನ್ನು ಬೀಸುವ ಬ್ಯಾಟ್ ಅನ್ನ ಬೀಸುವ ಮೂಲಕ ನಟ ಅವರು ವಹಿಸ್ತಾ ಇದ್ದಾರೆ. ಅವರ ತಂಡದಲ್ಲಿ ಇತರ ಎಲ್ಲ ಆಟಗಾರರು ಒಂದು ಪೊಲೀಸ್ ಇಲಾಖೆಯನ್ನ ಪ್ರತಿನಿಧಿಸುವಂತಹ ಆಟಗಾರರು, ಮುಖ್ಯಮಂತ್ರಿಗಳ ಮಾಧ್ಯಮ ಸಲಹೆಗಾರರಾದ ಶ್ರೀ ಕೆ ವಿ ಪ್ರಭಾಕರ್ ಸರ್ ಅವರು ಕೂಡ ಬ್ಯಾಟ್ ಅನ್ನು ಬೀಸುವ ಮೂಲಕ ನಾಯಕ ನಟಿಯರಲ್ಲೊಬ್ಬರಾದ ಕುಮಾರಿ ಶರಣ್ಯ ಶೆಟ್ಟಿ ಅವರು ಕೂಡ ಮಾನ್ಯ ಪೊಲೀಸ್ ಆಯುಕ್ತರಿಗೆ ಶಾರದಮ್ಮ ಹಾಗೆ ಶ್ರೀ ಭಾಸ್ಕರ್
ಬಿಡಿ ಸರ್.
ಕೃಷ್ಣ ಕಾಣ್ತಾ ಇರುವಂತಹ ಕೃಷ್ಣ ಪ್ರಣಯ ಸಖಿ ಚಿತ್ರದ ನಾಯಕ ನಟಿಯರಲ್ಲೊಬ್ಬರಾದ ಭಾಸ್ಕರ್ ಅವರು ದಯವಿಟ್ಟು ಭಾಸ್ಕರ್ ಸರ್ ದಯವಿಟ್ಟು ಎಲ್ಲಿದ್ರು ಬರಬೇಕು. ವಿಡಿಯೋಗ್ರಾಫಿಯವರು ದಯವಿಟ್ಟು ಮೈದಾನಕ್ಕೆ ಆಗಮಿಸಿ ಪೊಲೀಸ್ ಇಲಾಖೆಯ ತಂಡದ ತಂಡವನ್ನು ಪ್ರತಿನಿಧಿಸಿ.
My brother is also in Ranji. ಅವನು ಇವಾಗ ಸೆಲೆಕ್ಟರ್ ಆಗಿದ್ದಾನೆ. I am very happy that cricket ಮತ್ತು ಕಬಡ್ಡಿ ಇವೆರಡು ನನ್ನ ಫೇವ್ರೆಟ್.
ಯಾವ ಟೀಮ್ ಸಪೋರ್ಟ್?
ಆಲ್ ಟೀಮ್, ಎಲ್ಲದರಲ್ಲೂ ಇಂಡಿಯಾ, ಎಲ್ಲ ಎಲ್ಲರೂ ಇಂಡಿಯಾದಲ್ಲೇ ಇರೋದ್ರಿಂದ ಎಲ್ಲ ಟೀಮ್ಗೂ ಸಪೋರ್ಟ್ ಮಾಡ್ತೀವಿ. Thank you so much.
Equation.
Mobile ಸ್ವಲ್ಪ ಹಿಂದೆ.
ಏ ಇಂಡಿ.